ಎಮ್ಮೆಯೊಂದು ಎರಡು ತಲೆ ಹೊಂದಿರುವ ಕರುವಿಗೆ ಜನ್ಮ ನೀಡಿ ವಿಸ್ಮಯ ಮೂಡಿಸಿದ ಘಟನೆ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಪಾಣಿಗಟ್ಟಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಶಿವಪ್ಪ ಕೊತ್ತಂಬರಿ ಎಂಬುವವರಿಗೆ ಸೇರಿದ ಈ ಎಮ್ಮೆ ಮನೆಯಲ್ಲಿ ಎರಡು ತಲೆ ಎಮ್ಮೆ ಕರುವಿಗೆ ಜನ್ಮ ನೀಡಿದೆ. ಅಕ್ಕಪಕ್ಕದ ಮನೆಯವರು ಈ ದೃಶ್ಯವನ್ನು ಕಣ್ತುಂಬಿಕೊಂಡಿದ್ದಾರೆ. ಆದರೆ ಕರು ಜನಿಸಿದ ಒಂದು ಗಂಟೆ ಬದುಕಿ ನಂತರ ಪ್ರಾಣ ಬಿಟ್ಟಿದೆ. ವಿಸ್ಮಯ ಸಂಗತಿ ಇದು. ನಮ್ಮ ತಾಲೂಕಿನಲ್ಲಿ ನಡೆದಿರುವುದು ಮೊದಲ ಬಾರಿ ಇದು ಎಂದು ಮಂಜುನಾಥ ಸ್ವಾಮಿ ಹಿರೇಮಠ ಅವರು ತಿಳಿಸಿದ್ದಾರೆ.
ನಮ್ಮ ಪಾಣಿಗಟ್ಟಿ ಗ್ರಾಮದ ಶಿವಪ್ಪ ಕಾಕ ಕೊತ್ತಂಬರಿ ಅವರ ಮನೆಯಲ್ಲಿ ಎರಡು ತಲೆ ಎಮ್ಮೆ ಕರು ಜನಿಸಿ ಪ್ರಾಣವನ್ನು ಬಿಟ್ಟಿದೆ. ದೇವರ ಸೃಷ್ಟಿ ಅದ್ಭುತ.
ಒಟ್ನಲ್ಲಿ ಎರಡು ತಲೆ ಕರುವಿನ ಜನನ ಸಾರ್ವಜನಿಕರಲ್ಲಿ ವಿಸ್ಮಯ ಮೂಡಿಸಿದ್ದು, ಈ ಸಂಬಂಧ ಎಲ್ಲೆಡೆ ಭಿನ್ನ ವಿಭಿನ್ನ ಚರ್ಚೆ ನಡೆದಿದೆ. 9 live news, Shiggavi.